ರಾಜ್ಯ ರೈತ ಸಂಘಗಳ ಮಹಾಸಂಘ ಹಾಗೂ ಒಕ್ಕೂಟ ಇದರ ನೇತೃತ್ವದಲ್ಲಿ ಬೆಳಗಾವಿಯ ಸರ್ಕಿಟ್ ಹೌಸ್ನಲ್ಲಿ ಒಂದು ಸಭೆಯನ್ನು ಜರುಗಿಸಲಾಯಿತು. ಈ ಸಭೆಯ ಮೂಲ ಉದ್ದೇಶ ಪ್ರತಿ ವರ್ಷದಂತೆ ಜುಲೈ ಇಪ್ಪತ್ತೊಂದು ಕರ್ನಾಟಕ ರಾಜ್ಯದ ರೈತ ಹುತಾತ್ಮ ದಿನಾಚರಣೆ. ಈ ಸಾರಿಯ ಒಂದು ನಲವತ್ತೈದನೇ ರೈತ ಹುತಾತ್ಮ ದಿನಾಚರಣೆ ನಿರಂತರವಾಗಿ ಹೋರಾಟದಲ್ಲಿದ್ದಂಥ ರೈತರು ಈ ಭಾಗದ ಬಹುದಿನಗಳಿಂದ ಹೋರಾಟ ಮಾಡ್ಕೊಂಡ್ಬಂದಿರುವಂಥ ಪ್ರಮುಖ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನೋ ನಿಟ್ಟಿನೊಳಗೆ ಚರ್ಚೆ ಆಯಿತು. ಆ ಚರ್ಚೆ ಪ್ರಯುಕ್ತವಾಗಿ ಈ ಭಾಗದಲ್ಲಿ ನಾಲ್ಕು ಜಿಲ್ಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಮಾಡೋದ್ರ ಮೂಲಕ ನಮ್ಮ ಭಾಗದ ಜನಪ್ರತಿನಿಧಿಗಳು ಈ ಯೋಜನೆ ಜಾರಿಗೊಳಿಸುವಲ್ಲಿ ಭಾಳ ವಿಳಂಬ ಧೋರಣೆಯನ್ನು ಮಾಡಿ ಯೋಜನೆಯ ಲಾಭದಲ್ಲಿ ತಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳ್ಳುವಂಥ ನಿರಂತರ ಪ್ರಕ್ರಿಯೆಗೆ ನಾವು ಈ ಸಾರಿ ಏನಾದರೂ ಒಂದು ದಿಟ್ಟ ನಿರ್ಧಾರ ತಗೋಬೇಕು ಅನ್ನುವಂಥ ದಿಕ್ಕಿನೊಳಗೆ ಇವತ್ತು ನಿರ್ಣಯ ಕೈಗೊಳ್ಳಲಾಗಿದೆ. ಆ ನಿಟ್ಟಿನಲ್ಲಿ ಜುಲೈ ಇಪ್ಪತ್ತೊಂದರ ರೈತ ಹುತಾತ್ಮ ದಿನಾಚರಣೆಯನ್ನು ನರಗುಂದ ನವಲಗುಂದದ ವೀರಗಲ್ಲುಗಳಿಗೆ ಮಾಲಾರ್ಪಣೆ ಮಾಡಿ ಮುಖಂಡರು ಅಲ್ಲಿ ಮಾಡಿ ಬರು ಬ ಹುಬ್ಬಳ್ಳಿಗೆ ಬಂದು ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ಇರುವಂಥ ಸಂಗೊಳ್ಳಿ ರಾಯಣ್ಣನ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಈ ನಮ್ಮ ಭಾಗದ ಕೇಂದ್ರದ ಪ್ರಭಾವಿ ಸಚಿವರಾದಂಥ ಪ್ರಹ್ಲಾದ್ ಜೋಶಿಯವರ ಮನೆಗೆ ಎಲ್ಲ ರೈತರು ಅಲ್ಲಿಂದ ಅವ್ರ ಮನೆಗೆ ಪಾದಯಾತ್ರೆ ಮೂಲಕ ಹೋಗಿ ಅವತ್ತಿನ ಜುಲೈ ಇಪ್ಪತ್ತೊಂದರ ರೈತ ಹುತಾತ್ಮ ದಿನಾಚರಣೆ ಸಮಾವೇಶವನ್ನು ಕೂಡ ಅವರ ಬಾಗಲದಲ್ಲೇ ಮಾಡಬೇಕು. ಸಂಪೂರ್ಣವಾಗಿ ರೈತರ ಬೇಡಿಕೆಗಳು ಏನೇನಿದಾವೆ, ಮಹದಾಯಿ ಯೋಜನೆಯನ್ನು ಜಾರಿಗೊಳಿಸಬೇಕು. ಈ ಭಾಗದಲ್ಲಿ ಬೆಳೆ ವಿಮೆಯಲ್ಲಿ ಆದಂಥ ಭ್ರಷ್ಟಾಚಾರ ಹಾಗೂ ರೈತರಿಗೆ ಬೆಳೆ ವಿಮೆ ಸಿಗಲಾರ್ದಂಥದ್ದಿರ್ಬೋದು, ಆರೋಗ್ಯದಲ್ಲಿ ಆರೋಗ್ಯ ಇಲಾಖೆಗಳು ವಿಫಲವಾಗಿರುವಂಥದ್ದಿರ್ಬೋದು, ಹಾಗೂ ಈ ಭಾಗದಲ್ಲಿ ಇವತ್ತು ರೈತರಿಗೆ ಬೇಕಾದಂಥ ಗೊಬ್ಬರ ಬೀಜದಲ್ಲಿ ಆಗ್ತಕ್ಕಂಥ ತಾರತಮ್ಯಗಳಿಗೆ ಬಗ್ಗೆ ಇರ್ಬೋದು, ಸಂಪೂರ್ಣವಾಗಿ ಅವ್ರ ಅವ್ರ ಗಮನಕ್ಕೆ ತರಬೇಕು. ಏನು ಈ ಭಾಗದ ಬಹುದಿನಗಳ ಹೋರಾಟದ ಯಶಸ್ವಿ ಐತಿ ಆಗಬೇಕಾಗಿದೆ. ಜುಲೈ ಇಪ್ಪತ್ತೊಂದರೊಳಗೆ ನೀವು ಆ ಕ್ಲಿಯರೆನ್ಸನ್ನು ಮಹದಾಯಿ ಯೋಜನೆ ಕ್ಲಿಯರೆನ್ಸ್ ತಂದು ಕೊಡಬೇಕು ಅನ್ನೋ ಒತ್ತಾಯದ ಒಂದು ಹೋರಾಟವನ್ನು ಹಮ್ಮಿಕೊಳ್ಳೋದು ನಿರ್ಣಯ ಮಾಡಿದ್ವಿ. ನಾನು ಶಂಕರಂಬ್ಲಿ, ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘದ ರಾಜ್ಯ ಉಪಾಧ್ಯಕ್ಷ.